ಹಬ್ಬ ಯಾವಾಗಲೂ ನಡೆಯುತ್ತೆ, ಈ ಸಲ ಸ್ವಲ್ಪ ಜೋರಾಗಿ ನಡೀತಿದೆ. ಖುಷಿ ಆಯಿತು ಅವ್ರು ಬರ್ಡೇ ಮಾಡ್ಕೋತೀನಿ ಅಂದಿದ್ದು. ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ಲಿ ಬರ್ಡೇ ಅಂತ ಹೇಳಿಲ್ಲ, ಬಟ್ ಸಿಗ್ತೀನಿ ಅಂತ ಹೇಳಿದರು. ಆ್ಯಂಡ್ ಒಂದು ಹೇಳಿದ್ರಲ್ಲ, ಅಭಿಮಾನಿಗಳ ಕೂಗು ನನಗೆ ಕೇಳ್ತಿರ್ಬೇಕು, ನಿಮ್ಮದು 12 ಗಂಟೆಗೆ kiccha kiccha ಅನ್ನೋ ಧ್ವನಿ ಬರಬೇಕು ಅಂತ. ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ಅಭಿಮಾನಿಗಳನ್ನ ಎಷ್ಟು ಪ್ರೀತಿಸ್ತಾರೆ ಅಂತ.
ಇವತ್ತು ಮಾರ್ಕ್ ಟೈಟಲ್ ರಿಲೀಸ್ ಆಯ್ತು, ಒಂದು ಫಸ್ಟ್ ಲುಕ್ ರಿವೀಲ್ ಆಯ್ತು.
100% ಪಕ್ಕ ಇಟ್ಟದು, ಸೂಪರ್ ಡೂಪರ್ ಇಟ್ಟದು, ಮ್ಯಾಕ್ಸ್ಗಿಂತ ಡಬಲ್ ಹೊಡುತ್ತೆ.
ಮ್ಯಾಕ್ಸ್ ಏನಿತ್ತು ಅದಕ್ಕಿಂತ ಡಬಲ್ ಆಗಿ
ಅದಕ್ಕಂತೂ ಪಕ್ಕ.
ಒಂದು ಹೊಸ ಲುಕ್ ರಿವೀಲ್ ಆಯ್ತು.
ಆದರೂ ಈ ಲುಕ್ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಬೇರೆಯವ್ರಿಗೆ ಹೇಳೋದಲ್ಲ, ಬೇರೆಯವ್ರಿಗೆ ಹೇಳೋದಲ್ಲ, ಹುಡುಗಿರ್ಗಿಂತ ಸಖತ್ತಾಗಿ ಕೂದಲು ಮೇಂಟೆನೆನ್ಸ್ ಮಾಡ್ಕೊಂಡಿದ್ದಾರೆ. ನಾವೇ ಮೇಂಟೆನೆನ್ಸ್ ಅಷ್ಟೊಂದು ಮಾಡಲ್ಲ, ಬಟ್ ಬೇರೆ ಹೀರೋಸ್ ಎಲ್ಲ ಹೋಲ್ಸ್ಕೊಂಡ್ರೆ ವಿಗ್ ಎಲ್ಲ ಯೂಸ್ ಮಾಡ್ತಿದ್ದಾರೆ, ಬಟ್ ನಮ್ಮ ಬಾಸಿನ ಒಂದೇ ಒಂದು ಕೂದಲು ಉದ್ರಿಲ್ಲ, ಅಷ್ಟು ಚೆನ್ನಾಗಿದೆ. 52 ವರ್ಷ ಅಂತ ಅನ್ಸೋದೇ ಇಲ್ಲ, 28.
ಕರ್ಲಿ ಹೇರ್ ಇಷ್ಟ ಆಯ್ತಾ?
ಹೇಳಿದ್ನಲ್ಲ ಸಖತ್ತಾಗಿ ಕಾಣಿಸ್ತಿದ್ದಾರೆ ಅಂತ. ಯಾವ
ಆಗ್ಲೇ ಅವರು ಹುಡುಗಿರಿಗಿಂತ Sudeep ಅಣ್ಣ ಅಷ್ಟು ಚೆನ್ನಾಗಿ.
Sudeep ಅಣ್ಣನ್ಗಿನ ಸಖತ್ತಾಗಿ ಮೇಂಟೈನ್ ಮಾಡೋರು ಹೇರ್ಸ್ನ, ನಾವೇ ಮೇಂಟೈನ್ ಮಾಡಲ್ಲ.
ಅವ್ರೇನೋ ಹೇಳ್ತೀನಿ ಅಂದ್ರೆ
ನಾನೇನು ಹೇಳಲ್ಲ.
ಓಕೆ, ಒಂದ್ಸಲ ಕೂಗ್ತೀನಿ.
ಓಕೆ.
Coca Cola Pepsi,
ಬೋಲಾ ಬೋಲಾ Max,
Coca Cola Pepsi,
ಬೋಲಾ ಬೋಲಾ Max,
boss K boss,
Kiccha boss, Kiccha boss.
boss K boss,
ಹೇಳಿ ಮತ್ತೆ. Thank you. Okay, ಹೇಳಿ.
ನಾನು
ಹೇಳಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು Kiccha ಬಾಸ್.
ಯಾವ ಊರಿಂದ ಬಂದಿದ್ರಿ, ಎಲ್ಲಿಂದ ಬಂದಿದ್ರಿ?
ನಾವು ಬೀದರಿಂದ ಬಂದಿರೋದು.
ನಾವು ಗುಲ್ಬರ್ಗಾಯಿಂದ.
ಮಂಗಳೂರಿಂದ. ಮ್ಯಾಂಗ್ಳೂರ್.
ವಾವ್, ಸೂಪರ್. ಏನ್ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರಾ ಅಂತ?
ಇಲ್ಲ ಇಲ್ಲ, ನಾವು ಇಲ್ಲೇ ವರ್ಕ್ ಮಾಡ್ತಿರೋದು.
ಸಪ್ರೇಟ್ ಆಗಿ ಬಂದಿರೋದು. ಇವಾಗ ಇಲ್ಲಿ ಬಂದು ಅಷ್ಟು ಜನ ಸೇರ್ಕೊಂಡು.
ಎಷ್ಟು ವರ್ಷದಿಂದ ಅಭಿಮಾನಿಗಳು ನೀವು?
ನಾವು ಚಿಕ್ಕವರಿಂದ.
ಅಂದ್ರೆ ಬುದ್ಧಿ ಬಂದಾಗಿಂದ.
ಓಕೆ, ಇವತ್ತು ಒಂದು ಟೈಟಲ್ ರಿವೀಲ್ ಆಯ್ತು, ಸ್ಟೈಲು ರಿವೀಲ್ ಆಯ್ತು, ಫಸ್ಟ್ ಲುಕ್ ರಿವೀಲ್ ಆಯ್ತು, ನೋಡಿದ್ರ?
ಹಾ, ನೋಡಿ.
ಹೇಗಿತ್ತು ಅಂತ ಸ್ಟೈಲು, ಅವ್ರ ಹೇರ್ ಸ್ಟೈಲ್ ಹೆಂಗಿತ್ತು?
ಚೆನ್ನಾಗಿತ್ತು.
ಸ್ಪೆಷಲಿ ಹೇರ್ ಸ್ಟೈಲ್ ನೋಡೆ ನಾವು. ಅಂದ್ರೆ ಸರ್ ಒಂದೊಂದು ಲುಕ್ಕಲ್ಲಿ ಒಂದೊಂದು ಟೈಪ್ ಕಾಣ್ತಾರೆ.
ಫ್ಯಾನ್ ಆಗಿರೋದು.
ಸೊ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಶಬ್ದನೇ ಸಿಗಲ್ಲ. ಸೊ ಏನು ಹೇಳಕ್ಕಾಗ್ತಿಲ್ಲ, ತುಂಬಾ ಖುಷಿಯಲ್ಲಿದ್ದೀವಿ. ಫಸ್ಟ್ ಟೈಮ್ ನೋಡಿ.
ಫಸ್ಟ್ ಟೈಮ್ ನೋಡ್ತಿರೋದು, ಫುಲ್ ಖುಷಿಯಿಂದ.
Okay, super, thank you.
Thank you.